ನಮ್ಮ ಹುಡುಗ ಇನ್ನೂ ಓ ಎದ್ದು ಬಿಟ್ಟಿದ್ದಾನೆ. ಜಲ್ದಿ ಎಚ್ಚರ ಆಗ್ಬಿಟ್ಟಿದೆ. ಇವತ್ತು ರಜಾ ಅಂತ ಜಲ್ದಿ ಎದ್ದಿದ್ಯಲ್ಲ, ಹಂಗೆ ಎಚ್ಚರ ಆಯಿತಾ? ಮತ್ತೆ ಮತ್ತೆ ಬರ್ತೀಯೋ ಬರಲ್ವೋ ಸ್ಕೂಲಿಗೆ? ಪಪ್ಪ ನಾಲ್ಕು ಗಂಟೆಗೆ ಬಂದು ನಿನಗೆ ಸ್ಕೂಲಿಗೆ ಬಂದು ಕರ್ಕೊಂಬರತ್ತಂತೆ. ಪಪ್ಪ ನಿನ್ನಲ್ಲಿ ಆಚೆ ಆಡ್ತಿರ್ಬೇಕಂತೆ, ಬಂದು ಕರ್ಕೊಂಬರತ್ತಂತೆ ಪಪ್ಪ, ಸರಿನಾ? ಇನ್ನೊಂದು ಗಂಟೆ ಒಳಗೆ ರೆಡಿಯಾಗಿ ಹೋಗಬೇಕು. ಮೋಸ್ಟ್ಲಿ ತಿಂಡಿ ಅಲ್ಲೇ ಇದೆ ಅನಿಸುತ್ತೆ ಸ್ಕೂಲಲ್ಲಿ, ನೆನ್ನೆನೂ ಹಾಗೆ ಹೇಳಿದರು. ಇವತ್ತು ತಿಂಡಿ ಇದೆ, ಆದರೂ ಒಂದು ಸ್ವಲ್ಪ ತಿನ್ಕೊಂಡು ಹೋಗೋಣ ಜಲ್ದಿ ರೆಡಿಯಾಗಿ. ಇನ್ನೊಂದು ಸ್ವಲ್ಪ ಹೊತ್ತು ಮಲ್ಕೊತೀಯಾ ಎದ್ದೊಳ್ತೀಯಾ? ಮಲ್ಕೊತೀಯಾ? ಹ್ಞೂ, ಟೈಮ್ ಆಗೋಗ್ಬಿಟ್ಟಿದೆ ಆಲ್ರೆಡಿ. ಸೊ ಟೈಮ್ ಬಂದ್ಬಿಟ್ಟು ಏಳು ಗಂಟೆ ಇದೆ. ಎಕ್ಸಾಕ್ಟ್ ಎಂಟು ಗಂಟೆಗೆ ಮನೆ ಬಿಡಬೇಕು. ವಿಹಾನಿಗೂ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡಿ ಜಲ್ದಿ ರೆಡಿ ಆಗಬೇಕು. ಅಡುಗೆ ಎಲ್ಲ ಇದೆ. ಇವರು ಜಸ್ಟ್ ಈಗ ಟೀ ಕುಡ್ದು ಹೋದರು. ನಾನು ನೈಟ್ ಹುಳ್ಳಿ ಮೊಳಕೆ ಸಾರು ಮಾಡಿದ್ನಲ್ಲ, ಸೊ ಸಾರಿದೆ, ಬಿಸಿ ಮಾಡಿದ್ದೀನಿ, ಬಿಸಿ ಅನ್ನನೂ ಮಾಡಿದ್ದೀನಿ. ನನ್ನ ಮಗ ನೋಡಿ ನೆನ್ನೆ ನೈಟ್ ಕಾಳೆಲ್ಲ ನೆನೆ ಇಟ್ಟಿದ್ದ, ಇದನ್ನೊಂದು ಬಾಕ್ಸಿಗೆ ಹಾಕ್ಕೋಬೇಕು. ಹಾಲು ಬಿಸಿ ಮಾಡಿ ಹಾಲು ಕುಡಿದು ಹೋಗಬೇಕು. ಕೆನೆನ ಆಚೆ ತೆಗ್ದಿಟ್ಟಿದ್ದೀನಿ, ಏನಕ್ಕೆ ಅಂತಂದರೆ ಫುಲ್ಲು ಒಂದು ಬಾಕ್ಸ್ ಫುಲ್ ಆಗಿಬಿಟ್ಟಿದೆ ಇದು. ನೋಡಿ ಇಷ್ಟು ಫುಲ್ ಆಗಿದೆ. ಹೆಚ್ಚು ಕಮ್ಮಿ ಇದು ಒಂದು ಹತ್ತು ದಿನದ ಅನಿಸುತ್ತೆ ಕೆನೆ. ಡೈಲಿ ಅರ್ಧ ಲೀಟ್ರ್ ಹಾಲಿಂದು ಕೆನೆ ತೆಗ್ದಿಟ್ಟು ಇಟ್ಟು ಇಷ್ಟಾಗಿದೆ ನಂದಿನಿ ಹಾಲಿಂದಿದ್ದು. ಸೊ ಇದು ಸಂಜೆ ತನಕ ಕರಗತ್ತೆ. ಕರಗದ ಮೇಲೆ ನಾನು ನಾಳೆ ಮೊಸರು ಹಾಕಿಡ್ತೀನಿ ಇದನ್ನು. ಓ ಹಾಗೆ ಸ್ವಲ್ಪ ರೊಟ್ಟಿ ಇದೆ. ಬರಬೇಕಾ? ಯಾಕೋ ಬಾ ಅಂತ ಕರಿತಾ ಇದ್ದಾನೆ ನನ್ನ ಮಗ. ಹಾಂ ಬಾ, ಅದೆಂತ ಬಾಪ?
ಬಾಯಲ್ಲಿ
ಹಾಂ ಬಂದೆ.
ನನಗೆ ತಂದ್ಕೊಂಡು ಹೋಗು, ಕಾಲು ನೋವುತ್ತಿದೆ.
ನಿನಗೆ
ಎತ್ತಕೊಂಡು ಹೋಗು.
ಎತ್ಕೊಂಡು ಹೋಗ್ಬೇಕಾ? ಬಾರಿ ಬಿಡಪ್ಪ, ಎತ್ಕೊಂಡು ಹೋಗಿ ಅಂತೇಳಿ ಬಂದು ಕಚ್ಕೊಂಡಿರೋದು ನೋಡ್ರಿ. ಹಾಂ ಏನಾಗೈತಪ್ಪ ನಿಂಗೆ? ಏನಾಗೈತಪ್ಪ ನಿಂಗೆ? ಹಾಂ ಏನಾಗೈತೆ ನಿನಗೆ? ಅದೇನದು? ಹಾಂ ಬೆಳ ಬೆಳಗ್ಗೆನೆ ಎದ್ದು ಕೋತಿ ಮರಿ ಥರ ಆಡೋದು. ಹಾಂ ಕೋತಿ ಮರಿ ಥರ. ಕೋತಿ ಮರಿ. ಓನಮ್ಮ
ಕಾನು ಜೋಬಿ
ಒಂಥರ ದೂರ ಶಾಮ್ ಹಾಸ್ಪಿಟಲ್ಗೆ ಜಾಕ ಹಿಂಗೆ. ಹ್ಞೂ ನಮ್ಮ ವಿಯಾನ್ ರೆಡಿಯಾಗಿದ್ದಾನೆ, ಹೊರಡ್ತಿದ್ದೀವಿ ಸ್ಕೂಲಿಗೆ. ಏನದು ಪೌಡ್ರ್ ಆ ಥರ ಹಾಕ್ಕೊಂಡಿರೋದು?
ಬಾದಾಮ್. ಸೊ ಈವ್ನಿಂಗ್ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಈವ್ನಿಂಗ್ ಬಂದ್ವಿ ಸ್ಕೂಲಿಂದ. ವಿಹಾನ್ ಬಾದಾಮಿ ಹಾಲು ಕುಡಿತಾ ಇದ್ದಾನೆ. ಈವ್ನಿಂಗ್ ಆಗಿದೆ. ಗಾಡಿ ಅಡ್ಡ ನಿಲ್ಸಿದ್ದಕ್ಕೆ ಒಳಗೆ ತರೋಕ್ಕಾಗಿಲ್ಲ ಸ್ಕೂಟಿ. ಕ್ರಿಕೆಟ್ ಆಡ್ಬೇಕು ಅನ್ನಿಸ್ತಿದೆಯಾ? ಚಹಾ ಇಟ್ಟಿದ್ದೀನಿ. ಸೊ ಸಾರು ಬಿಸಿ ಮಾಡಿದೆ. ಬೆಳಗ್ಗೆ ಇದಿಟ್ಟೋಗಿದ್ದೆ ಕೆನೆ ಆಚೆ ತೆಗೆದು. ಸೊ ಗಟ್ಟಿ ಇದ್ದಿದ್ದೆಲ್ಲ ನೀರಾಗಿದೆ ನೋಡ್ರಿ, ಎಲ್ಲ ಕಡಿಮೆ ಆಗಿದೆ. ಸೊ ಇದಕ್ಕೆ ಮೊಸರು ಹಾಕಿ ಇವತ್ತು ಇಡ್ತೀನಿ. ಇವತ್ತು ನೈಟ್ ಮೊಸರು ಹಾಕಿಟ್ರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಹೆಪ್ಪು ಕಟ್ಟಿ ಚೆನ್ನಾಗಿ ಹುಳಿ ಆಗಿರುತ್ತೆ. ಅದಾದಮೇಲೆ ನಾಳೆ ಹೇಗಿದ್ರು ಸಂಡೇ ಅಲ್ಲ, ನಾಳೆ ಹೇಗೆ ಅದನ್ನು ಬೆಣ್ಣೆ ತೆಗೆದು ತುಪ್ಪ ಮಾಡ್ತೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಮ್ಮ ಅನ್ನು ಮತ್ತು ಆಲಿಯಾ ಇಬ್ಬರು ಸೇರ್ಕೊಂಡು ವಿಹಾನ್ ತಲೆಯಲ್ಲಿರೋ ಮಣ್ಣು ತೆಗಿತಾ ಇದಾರೆ. ಈ ನನ್ನ ಮಗನಿಗೆ ಅಲ್ಲಿ ಸ್ಕೂಲಲ್ಲಿ ಆಟ ಆಡೋಕೆ ಬಿಟ್ಟರೆ ಸ್ಕೂಲಲ್ಲಿ ಆಟ ಆಡೋಕೆ ಬಿಟ್ಟರೆ ತಲೆ ತುಂಬ ಮಣ್ಣು ಹಾಕ ಬಂದ ನೋಡ್ರಿ. ಇಬ್ಬಳರು ತೆಗಿಯಕ್ಕೆ ಕುಂತಾರಿ. ತಲೆಗಿರೋ ಮಣ್ಣು ಆರಿಸ್ತಾ ಇದಾರೆ ನೋಡ್ರಿ. ತರಲೆ ನನ್ನ ಮಗ ಕುತ್ಕೊಂಡು ಸುಮ್ಮನೆ ಆಟ ಆಡೋ ಅಂತಂದ್ರೆ ಆ ಮಣ್ಣು ತುಂಬಿಸ್ಕೊಂಬಂದ ನಾನು ಪೂರ ಬುಡೆ ತುಂಬ. ಹ್ಞೂ, ಮೂತಿ ಮಾಡೋದು ನೋಡ್ರಿ ರಿಷಿ.
ಹ್ಮ್ ಅವನಿಗೆ ರೂಢ ಆಗ್ಬಿಟ್ಟೈತಿ.
ಒಬ್ಬಾನೇ ಅಲ್ಲಿ ಪಾಪ.
ಸಾಕು ಬಿಡಮ್ಮ.
ಹ್ಞೂ, ಫುಲ್.
ಧಗದ್ಯೋ.
ನೈ ನೈ ನೈ.
ಈಗ ಬುಗುರಿ ಸಿಕ್ಕೈತಾ, ಈಗ ಬುಗುರಿ ಆಡ್ಬೇಕು ಅವನೀಗ.
ಒಂದೆರಡು.
ಡ್ಯಾನ್ಸ್ ಕುಣಿಯಾಕತ್ತಾರ ನೋಡ್ರಿ ಈಗ ಇವ್ರು. ಕುಣಿಯಾಕತ್ತಾರ, ಅನ್ನನೂ ಕುಣಿಯಾಕತ್ತಾಳ. ಇವ್ರು ಶಾರ್ಟ್ಸ್ ಮಾಡ್ಬೇಕಂತ ಈಗ ಡ್ಯಾನ್ಸ್ ಮಾಡ್ದ. ಇವ್ನಿಗೆ ಒಳ್ಳೆ ಕಂಪ್ನಿ ಸಿಕ್ಕೈತಿ ಇಲ್ಲಿ. ರೇಷು ಮಕ್ಳಿಬ್ರು ಅದಾರ. ಹೊರಗೆ ಚೆನ್ನಾಗೈತೆ ಜಾಗ ಇಲ್ಲ ಆಟ ಆಡಕ್ಕೆ. ಹಂಗಾಗಿ ರಜಾ ಇದ್ದಾಗೆಲ್ಲ ಇಲ್ಲಿ ಓಡ್ ಬಂದ್ಬಿಡ್ತೀನಿ. ಈಗ ಜಸ್ಟ್ ಆಸ್ಪತ್ರೆಗೆ ಹೋಗ್ಯಾರ ಅವರು, ಹುಷಾರಿಲ್ಲ ಅಂತ ತೋರಿಸ್ಕೊಬರಕ್ಕೆ. ಅಡುಗೆ ಐತಿ, ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಬಂದೆ. ಏನಾಯ್ತಪ್ಪ? ಹ್ಞೂ, ಅವ್ವ ಅವ್ವ ಇದ್ಯಾವ ಸ್ಟೆಪ್ ಅಮ್ಮ? ಇವ್ ನೋಡಿ ಇದೆ, ಎಲ್ಲಿ ತೋರಿಸು. ಹ್ಯಾಪಿಡೆಂಟಾ ಚ್ವಿಂಗಮ್ಮ. ಏನೋ ಸುಸ್ತಾಗ್ತಾ ಇದೆ ನನಗೆ, ಆರಾಮಿಲ್ಲ ನನಗೆ, ಇಲ್ಲಿ ನೋವ್ತಿದೆ ಅಲ್ಲಿ ನೋವ್ತಿದೆ ಅಂತ ಯಾರೋ ಹೇಳ್ತಿದ್ರಲ್ಲ ಕಳ್ಳರು.
ಅದು ಇಲ್ಲ, ಒಂದು ಹೀಟಿನ ಗುಳ್ಳ ಆಗೈತೆ.
ಎಲ್ಲಪ್ಪ ಎಲ್ಲಪ್ಪ ತೋರ್ಸಪ್ಪ ಹೀಟಿನ ಗುಳ್ಳ. ಅದು ನೋವ್ತಿತ್ತು, ಈಗ ಕಡಿಮೆ ಆಯ್ತೇನಪ್ಪ?
ಹ್ಮ್ ಹಿಂಗ್ ಗೊತ್ತಿದೆ.
ಹೆಂಗೆ ಕಡಿಮೆ ಆಯ್ತಪ್ಪ ಅದು? ಹಂಗೆ ಒತ್ತಿದ ತಕ್ಷಣ ಕಡಿಮೆ ಆಯ್ತಾ? ಹಂಗಾರೆ ಅದು ಕೊಡು ತೊಗೊಂಬಂದಿರೋದು.
ಅಪ್ಪ ದೇವ್ರೆ ತಗೊಳಪ್ಪ,
ಹಾಂ ಕೊಡಪ್ಪ.
ಕೊಡಪ್ಪ ಕೊಡಪ್ಪ ಅಂದೆಲ್ಲ ಕೊಟ್ಟೆ, ಸರಿ ಕೊಟ್ಟೆ.
ಹ್ಞೂ ಅಲ್ಲ, ನೋವು ಇತ್ತಂತೆ, ಅದು ಚಿಂಗಮ್ ತಂದ ತಕ್ಷಣ ಸರಿ ಹೋಯ್ತಂತೆ. ಇದು ಯಾವ ಲೆಕ್ಕಾಚಾರ?
ಆ
ಹ್ಞೂ.
ಹೆಂಗೈತೆ ಜ್ವರ ನಿಮಗೆ?
ಬಾಯಾವ್ಸಿ.
ಜ್ವರ ಹೆಂಗೈತಿ?
ಜ್ವರ ಹೆಂಗೈತೆ ಡಾಕ್ಟ್ರಿಗೆ ಹೇಳ್ಬೇಕು.
ಏನಂದ್ರು ಡಾಕ್ಟ್ರು?
ಗುಳಿಗೆ ತಗೊಂಡ್ರೆ ಎರಡು ದಿವಸ ಆರಾಮ.
ಫುಲ್ ಟಯರ್ಡ್ ಆಗಿದ್ದಾರೆ ಅವರು. ಊಟ ಐತಿ. ಸಾಹೇಬ್ರೆ, ಸೋಫಾ ಬೆಡ್ ಕವರ್ ಸರಿ ಮಾಡ್ರಪ್ಪ. ಸೋಫಾ ಕವರು
ನಾಳೆ ಇದು ತಿನ್ನೋದು.
ಅದು ನಾಳೆ ತಿನ್ನಂತೆ. ಸೋಫಾ ಕವರ್ ಸರಿ ಮಾಡು, ಸರಿ ಮಾಡಬೇಕ ಎಲ್ಲ. ಬಿಗ್ ಬಾಸ್ ಬರತ್ತೆ ಇವತ್ತು, ಬಿಗ್ ಬಾಸ್ ಬಿಗ್ ಬಾಸ್
ನಾನು ನೋಡ್ತಾ ನೋಡ್ತಾ ತಿಂತೀನಿ.
ನೋಡ್ತಾ ನೋಡ್ತಾ ತಿನ್ನಂತೆ, ಕವರ್ ಸರಿ ಮಾಡು. ಇದೇನು ಸೊಳ್ಳೆ ಹಿಂಗೆ ಹೊಡಿತಾ ಇದಾರೆ ಇವರು? ಹಾಂ, ಅಯ್ಯೋ, ಬರೋಬ್ಬರಿ ಸೊಳ್ಳೆ ಆಗ್ಯಾವಂತೇಳಿ ಸೊಳ್ಳೆ ಹೊಡಿತವ್ರೆ.
ಬರೋಬ್ಬರಿ ಇದು.
ಚಾರ್ಜಿಗೆ ಇಟ್ಟಿದ್ದೆ ನಾನು. ನೀ ಹೊಡಿತೀಯ ಸೊಳ್ಳೆ?
ಇಲ್ಲಿ ಹಿಡ್ದೀಯ ನೀನು?
ಹ್ಞೂ ಇಲ್ಲ.
ಹಿಡಿಯೋದು.
ಓನರ್ ಮನೆಗೆ ಹೊಂಟೀವಿ. ಏನಕ್ಕಂತಂದರೆ ನೀರಿನ ಸ್ವಲ್ಪ ಸಮಸ್ಯೆ ಐತೆ, ಆಮೇಲೆ ಕರೆಂಟ್ ಬಿಲ್ಲು ಸ್ವಲ್ಪ ಜಾಸ್ತಿ ಬರಕತ್ತೈತಿ. ಅದು ಮೀಟ್ರಲ್ಲೇನೋ ಡಬಲ್ ಲ್ಯಾಂಪಿಂದೇನೋ ಹಾಕಬೇಕಂತೆ, ವ್ಯಾಟ್ ಡಬಲ್ ವ್ಯಾಟಿಂದು. ಸೊ ಹಾಗಾಗಿ ಕೇಳ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ, ನೋಡೋಣ ಏನೋ ಹೇಳ್ತಾರೆ ಅಂತ.
ठीक है, तो सवा पेंट मारे तो परसों सीट वटा नीचे पर सवा पेंट मारे गए तो एक दिन का गौंडी का काम है, उन्हें डाले तो उसे लाइन मिलता गया।
ಸಂಪ ಬಿಡಪ್ಪ ನೀವಂತೂ. ನೋಡ್ರಿ ಎಷ್ಟು ದೊಡ್ಡ ಟಿ ವಿ ಇಟ್ಕೊಂಡು ಪಿಕ್ಚರ್ ನೋಡ್ಕೊಂಡು ಕೂತವ್ರೆ. ಹಾಂ, ವಿಹಾನು ಆಲಿಯಾ ಇತ್ತಾಗ ಅನ್ನು ಭಾರಿ ಸಂಪತ್ತಾರ ಬಿಡವ ಇವ್ರು. ಹೋಗಿ ಬಂದ್ವಿ ರೇಷ. ನಾಳೇನೋ ಅಪ್ಲಿಕೇಶನ್ ಹಾಕಿ ಕೇಳ್ತಾರಂತ, ಅದನ್ನಲ್ಲಿದ್ದೂ ಕೇಳ್ತೀನಿ ಅಂತ ಅಂದರು. ನೋಡ್ಬೇಕು ನೆಕ್ಸ್ಟ್ ನೀರು ಬಿಟ್ಟಾಗ. ಧಾರಾವಾಹಿ ಹುಚ್ಚಿಡ್ದೈತೆ ನೋಡ್ರಿ ಇವನು ವಿಯಾನನು ಅಲ್ಲಿ ಹಂಗೆ ಬರಕತ್ತಿಲ್ಲ, ಎದ್ದಿಲ್ಲ ಭಯ್ಯ ಇನ್ನ? ಬಾರಪ್ಪ ನಾಳೆ ಮತ್ತೆ ಬಾ ಅಂತ ಬಾರಪ್ಪ ವಿಯಾನ, ಟೈಮ್ ಆತ್ ಬಾ. ಅಲ್ಲಿ ಪಪ್ಪ ವೇಟ್ ಮಾಡ್ತಿದ್, ಬಾ ಹೋಗೋಣ ಬಡ ಬಡ. ಬಾಯ್ ಬಾಯ್. ಮನೆಗೆ ಹೋಗಿ ಅಡುಗೆ ರೆಡಿ ಐತೆಲ್ಲ, ಊಟ ಐತಿ, ಮಾಡಿ ಮಲ್ಕೋಬೇಕು. ವಿಯಾನ್ ಜಲ್ದಿ ಬಾ.
ಅಬ್ಬಾ ಹೈಮ. ಹ್ಞೂ ಬಾ, ಮಮ್ಮಗೆ ಹಾಕ್ಸೋ ಹಿಂಗೆ ಜಲ್ದಿ ಸಾಮಾನು ಸು ನಾಳೆ ಬೆಳಗ್ಗೆ ಬರ್ತೀನಿ ತಗೋರಿಶು. ಬಾಯ್. ಇದೇನಪ್ಪ ಇದು ಸೌಂಡು? ಇದೇನಪ್ಪ ಇದು ಸೌಂಡು?
ಹೌದಾ?
ವಾ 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 ವಾ, ಕ್ರಿಕೆಟ್ ಆಡ್ತವ್ರೆ. ಕಂಪ್ಯೂಟ್ರಿಗೆ ಬಿದ್ದಾತು. ಬಾರಿ ಬಿಡಪ್ಪ. ಏ ಕಂಪ್ಯೂಟ್ರ ಅಲ್ಲಿಗೆ ಹೋಗಲ್ಲ ಅಂತೀರಾ?
ಗೋಲ್ ಬಿಡಪ್ಪ ಇಲ್ಲಿಗೆ.
ಹೋದ್ರೆ ಏನು ಮಾಡ್ತೀರಿ?
ಜಂಪ್ ಆಗತ್ತದ ಅಲ್ಲಿ ಹೋದ್ಮೇಲೆ ನೋಡಿ. Bold board
Bowled out.
ಹೋಗ ಹೋಗಲ್ಲ ಹೇಳಿದ, ಹೋಗಲ್ಲ ಅಲ್ಲಿಗೆ.
ಏಯ್ ಗಾಚಾರ ಕೆಟ್ಟಾಗ ಬದನೆಕಾಯಿ ದೆವ್ವಾಗಿತ್ತಂತೆ. ಹುಷಾರ್ರಿ, ಭಾರಿ ಹೊಡ್ತಾ ಬೀಳ್ತದದು.
ಮೂವ್ ಹೊಡ್ಕೊಂಡು ಹೋಗ್ತದೆ.
ಹ್ಞೂ ಸಣ್ಣ ಹುಡುಗರಾಗ್ಯಾರ ಇವರು, ಕ್ರಿಕೆಟ್ ಆಡ್ತಾವ್ರೆ.
ಸಣ್ಣ ಆಡ್ತಾರೆ ಅಷ್ಟೇ.
ಹ್ಞೂ ವಿರಾಟ್ ಕೊಹ್ಲಿ ಸಣ್ಣ ಹುಡುಗ. ಮತ್ತೆ ಈ ಸಣ್ಣ ಇವ್ನಿಗೆ ಕೊಡ್ರಿ, ಇವ್ನಿಗೆ ಕೊಡ್ರಿ, ಇವನು ಆಡ್ತಾನ ನೋಡೋಣ.
ಹಾ, ತಡ್ರಿ ತಡ್ರಿ. ಖಡಕ್ ದಿಯೋ, ಖಡಕ್ ದಿಯೋ.
ಮೂಕತ್ತ ಹರೇ.
ಹಾಂ ಖೇಲ್ ದೇಖಿಂಗೆ.
तेरा एक बार देखेंगे.
ಏ ಏ ಏ
तेरा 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 उसको स्पीड पढ़ाना फर्स्ट. तेरा
ಬಿಡಪ್ಪ ಬಿಡಪ್ಪ ಸಾಕು.
ವಯಸ್ಸ ನಮ್ಮ.
ಊಟ ಮಾಡೋಣ ಬಾಪ್ಪ. ಏನ ಕಂಪ್ಯೂಟರ್ ಆನ್ ಮಾಡು, ಬಿಗ್ ಬಾಸ್ ನೋಡ್ಬೇಕು.
ಚಿಂಗಮ್ಮಿನ ಹೆಸರು ನೋಡಿ.
ನೋಡಂತಿಲ್ಲ ಇಡಪ್ಪ.
Happydent
ಓ ಸ್ವಿಚ್ ಆನ್ ಮಾಡಿದೀಯ already?
H W S W H I T E white Happydent white white Happydent.
Bigg Boss start ಆಗೋಕ್ಕಿನ್ನೂ ಕಾಲು ಗಂಟೆ ಬಾಕಿ ಇದೆ. ಬಾ ಊಟ ಮಾಡೋಣ. ರೊಟ್ಟಿ ತಿಂತೀಯಾ? ಹ್ಞೂ ಜಲ್ದಿ ಬರ್ಬೇಕು, ಜಲ್ದಿ ಬಾರಪ್ಪ. ಇಂಟರ್ನೆಟ್ ಆನ್ ಮಾಡಿ. ಹಂಗೆ ಇದು ಮೊಬೈಲ್ ಚಾರ್ಜಿಗೆ ಇಡು. ರೊಟ್ಟಿ, ಹುಳ್ಳಿ ಮೊಳಕೆ ಸಾರು, ಅನ್ನ, ಆಮ್ಲೆಟ್ ಹಾಕ್ತಾ ಇದ್ದಾರೆ ಅವರು. ಏನಾಯ್ತಪ್ಪಿ? ಆನ್ ಆಯ್ತಾ?
ಹ್ಞೂ
ಹ್ಞೂ ಅದು ಇದು ಮಾಡು, ಹೈಡ್ ಮಾಡೋದನ್ನು ಹೈಡ್ ಮಾಡಿ. ಇದು ತಗೋ, ಇದು ಮೊಬೈಲ್ ಚಾರ್ಜಿಗೆ ಇಟ್ಟು ಬಾ, ಊಟ ಮಾಡಿಬಿಡೋಣ. ಬಂದ್ಯಾ ಮುಂದಕ್ಕೆ?
ಬಂದಿದ್ದೀನಿ.
ಇಲ್ಲಿ ಮುಂದಕ್ಕೆ
ಬಿಗ್ ಬಾಸ್ ಹೆಂಗ್ ಮಾಡೋದು ಮತ್ತೆ?
ಬಿಗ್ ಬಾಸ್ ಪಪ್ಪ ಹಾಕತ್ ಬಾ, ನಿನಗೆ ಗೊತ್ತಾಗಲ್ಲ. ಹಾಟ್ ಸ್ಟಾರ್ ಹಾಕ್ಬೇಕು.
ಎರಡು ದಿವಸ ದುಡಿಯಕ್ಕೆ ಹಂಗೆ ಯಾಕೆ ಮಾಡ್ಬೇಕು ಅಂತ ನಾನು.
ವಿಯಾನ ಉಂಡ್ ಬಾ. ರಿಯಾಕ್ಷನ್ ನೋಡ್ರಿ ಅವ್ನು, ಊಟ ಮಾಡ್ಬಾ ಅಂದರೆ ರಿಯಾಕ್ಷನ್. ಏನು ನಿದ್ದೆ ಬಂದಿದ್ಯಾ? ಹಾಂ Big boss.
ಮುಖ ತೆಗ್ದಲ್ಲ, ಗಮ್ ಹಾಕೊಂತಿದ್ದೀನಿ.
ಏಳು ಅಂದಿದ್ದದು.
ಊಟ ಆಯಿತು. ಸೊ ಕೆನೆನ ಈ ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಕಾಲು ಲೀಟ್ರ್ ಅಷ್ಟು ಮೊಸರು ಆ್ಯಡ್ ಮಾಡಿಟ್ಟಿದ್ದೀನಿ, ಯಾಕಂದರೆ ಬೆಳಗ್ಗೆ ತೆಗ್ದಿಟ್ಟು ಹೋಗಿದ್ದೆ ಸ್ಕೂಲಿಗೆ ಹೋಗ್ಬೇಕಾದ್ರೆ. ಈಗ ಇದನ್ನು ಮೊಸರು ಮಿಕ್ಸ್ ಮಾಡಿಟ್ಟರೆ ಬೆಳಗ್ಗೆ ಅಷ್ಟೊತ್ತಿಗೆ ಎಲ್ಲ ಕೆನೆ ಎಲ್ಲ ಮಿಕ್ಸಾಗಿ ಹುಳಿ ಆಗುತ್ತೆ. ಹುಳಿಯಾಗಿ ಯಾವ ಥರ ಆಗುತ್ತೆ ಅಂದರೆ ಅದು ಸ್ವಲ್ಪ ಬೆಣ್ಣೆ ಚೆನ್ನಾಗಿ ಬರುತ್ತೆ. ನಾಳೆ ಬೆಣ್ಣೆ ತೆಗಿಬೇಕಾದ್ರೆ ಮತ್ತೆ ವಿಡಿಯೋದಲ್ಲಿ ತೋರಿಸ್ತೀನಿ. ಬಾ ಮಕ್ಕ ಬಾ. ಏನಂತ ಒಂದು
ನಿದ್ದೆ ಬರ್ತಾ ಇತ್ತು.
ಹ್ಞೂ ನಿದ್ದೆ ಬರ್ತೈತಿ.
ಲೈಟ್ ಯಾರು ಆನ್ ಮಾಡ್ತಾರೆ?
ಫ್ಯಾರ್ ಫ್ಯಾನ್ ಯಾರು ಆನ್ ಮಾಡ್ತಾರೆ?
ಲೈಟ್ ಏನೇ ಆನ್ ಮಾಡಬಹುದು.
ಹ್ಞೂ ಮಲ್ಕ.
ಇಲ್ಲ, ನಾನು ಮಲ್ಕೊಂತಿದ್ದೀನಿ.
ನಮ್ಮ ಗುಂಡ ಮಲ್ಕೊಳ್ಳೋ ಸಮಯ, ನಮ್ಮ ಗುಂಡ ಮಲ್ಕೊಳ್ಳೋ ಸಮಯ. Good night.
Good night. Bye, mummy. Bye.